ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾನು ಮಂಗಳೂರು ಬನ್ಸ್ ಮಾಡೋದನ್ನು ತೋರಿಸ್ಕೊಡ್ತೇನೆ ನೋಡಿರಿ. ಸಾಫ್ಟಾಗಿ ಯಾವ ರೀತಿ ಮಾಡ್ಬೋದಂತ ಮತ್ತು ಪರ್ಫೆಕ್ಟಾಗಿ ಮಂಗಳೂರು ಬನ್ಸ್ ಯಾವ ರೀತಿ ಮಾಡೋದಂತ ನಾನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೇನೆ. ನೀವು ಕೂಡ ಒಮ್ಮೆ ಈ ಮಂಗಳೂರು ಬನ್ಸನ್ನು ಟ್ರೈ ಮಾಡಿ ನೋಡಿರಿ, ನಾ ಯಾವ ರೀತಿ ಮಾಡೇನ ಆ ರೀತಿ. ಇದ್ರ ಜೊತೆಗೆ ಒಂದು ಕೊಬ್ಬರಿ ಚಟ್ನಿ ಮಾಡೋದನ್ನು ಕೂಡ ತೋರಿಸ್ಕೊಡ್ತೇನೆ ನೋಡಿರಿ. ಹೋಟೆಲ್ ಸ್ಟೈಲ್ನಾಗ ಮಾಡೋದು ತೋರಿಸ್ತೇನೆ. ಮತ್ತು ಸೂಪರ್ ಆದಂತಹ ತರಕಾರಿ ಕುರ್ಮಾನು ಕೂಡ ಮಾಡೋದನ್ನು ತೋರಿಸ್ಕೊಡ್ತೇನೆ. ಮಂಗಳೂರು ಬನ್ಸ್ ಹೆಂಗ್ರು ಸೂಪರಾಗಿರ್ತೈತೆ ರೀ. ಇವಾಗ ಫಸ್ಟಿಗೆ ಮಂಗಳೂರು ಬನ್ಸ್ ಯಾವ ರೀತಿ ಮಾಡ್ಬೋದಂತ ನಾನು ತೋರಿಸ್ಕೊಡ್ತೇನೆ. ಈಗ ಒಂದು ಹಣ್ಣಾದಂತಹ ಬಾಳೆಹಣ್ಣನ್ನು ತೊಗೊಂಬಿಡೋಣ್ರಿ. ನಾವು ಒಂದು ಬಾಳೆಹಣ್ಣು ತೊಗೊಂಡೆ ನೋಡಿರಿ. ಆದಷ್ಟು ನಾವು ಹಣ್ಣಾದಂತಹ ಬಾಳೆಹಣ್ಣನ್ನು ತೊಗೋಬೇಕಾಕೈತಿ, ಗಟ್ಟಿ ಬಾಳೆಹಣ್ಣು ತೊಗೋಬಾರ್ದು, ಇಲ್ಲಕಂದ್ರೆ ಟೇಸ್ಟಿಯಾಗಿ ಬರೋದಿಲ್ಲ. ಆದಷ್ಟು ಹಣ್ಣಾದಂತಹ ಬಾಳೆಹಣ್ಣು ತೊಗೋಬೇಕು. ಇಲ್ಲಿ ನಾನು ಒಂದು ಬಾಳೆಹಣ್ಣು ತೊಗೊಂಡೇನಿ. ಇವಾಗ ಒಂದು ಚಮಚ ಸಕ್ಕರೆ ಹಾಕ್ಕೊಂತೇನೆ ನೋಡಿರಿ. ಒಂದು ಕಾಲು ಚಮಚ ನಾನು ಅಡುಗೆ ಸೋಡಾ ಹಾಕ್ಕೊತೇನೆ ಇಲ್ಲಿ. ಮತ್ತು ರುಚಿಗೆ ತಕ್ಕಷ್ಟು ಒಂದು ಅರ್ಧ ಚಮಚ ನಾನು ಉಪ್ಪು ಹಾಕ್ಕೊಂಡು, ಈಗ ಒಂದು ಚಮಚ ಜೀರಿಗೆ ಹಾಕ್ಕೊತೇನೆ ನೋಡಿರಿ. ಈಗ ಎಲ್ಲ ಹಾಕಿದ ಮೇಲೆ ಫೋರ್ಕ್ನಿಂದ ಈ ರೀತಿ ಆದಷ್ಟು ಸಾಫ್ಟಾಗಿ ಮಾಡ್ಕೊಬೋದು ನೋಡ್ರಿ. ಇಲ್ಲಿ ನೋಡ್ರಿ, ನೀಟಾಗಿ ಸಾಫ್ಟಾಗಿ ಮಾಡ್ಕೋಬೇಕಾಕೈತಿ. ಆದಷ್ಟು ಇದು ಗಂಟಿಲ್ದಂಗೆ ಈ ರೀತಿ ಏನು ನೋಡ್ರಿ, ಚಲೋ ಹೊತ್ತಂಗೆ ಸಾಫ್ಟ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಬಾಳೆಹಣ್ಣು ಎಲ್ಲ ಆದಷ್ಟು ಸಾಫ್ಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಮೈದಾ ಹಿಟ್ಟು ಹಾಕೋಣ. ಈಗ ನಾವು ಒಂದು ಬಾಳೆಹಣ್ಣು ತೊಗೊಂಡಿದ್ದಕ್ಕೆ ಒಂದು ಬಟ್ಲ ಅಷ್ಟನ್ನು ನಾನು ಮೈದಾ ಹಿಟ್ಟು ಹಾಕ್ಕೊಂಡೀನಿ. ನೀವು ಗೋಧಿ ಹಿಟ್ಟನ್ನು ಕೂಡ ಹಾಕ್ಕೋಬೋದು ನೋಡಿರಿ. ಈಗ ಮೈದಾ ಹಿಟ್ಟು ಹಾಕಿದ ಮ್ಯಾಗೆ ನೀಟಾಗಿ ಇದನ್ನು ಆದಷ್ಟು ಗಟ್ಟಿಯಾಗಿ ಕಲ್ಸೋಕೆ ಹೋಗ್ಬಾರ್ದು, ಸಾಫ್ಟಾಗಿನ ಕಲಸ್ಕೋಬೇಕಾಕೈತೆ ನೋಡಿರಿ. ಈಗ ಮೈದಾ ಹಿಟ್ಟನ್ನು ಹಾಕಿದ ಮೇಲೆ ಈ ರೀತಿ ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ನೀರು ಹಾಕೋಕೆ ಹೋಗ್ಬಾರ್ದು, ಇದನ್ನ ನೀರು ಹಾಕ್ಲಾರ್ದನ ಈ ಬಾಳೆಹಣ್ಣಿಂದ ಇದ್ರಾಗನ ನಾವು ಕಲಸ್ಕೋಬೇಕಾಕೈತಿ. ಇವಾಗ ಸ್ವಲ್ಪ ಕಲಸಿದ ಮೇಲೆ ಇವಾಗ ಮೊಸರು ಹಾಕೋಣನ್ರಿ. ಒಂದು 4 ಚಮಚ ಮೊಸರು ಹಾಕೊಂತೇನೆ ನೋಡಿರಿ. ಈಗ ಮೊಸರು ಹಾಕಿದ ಮ್ಯಾಗ ನೀಟಾಗಿ ಇದನ್ನು ಗಟ್ಟಿಯಾಗಿ ಕಲಸಬಾರ್ದು, ಆದಷ್ಟು ಸಾಫ್ಟಾಗಿ ನಾವು ಕಲಸ್ಕೋಬೇಕು ನೋಡಿರಿ. ಇದನ್ನ 4ರಿಂದ 5 ತಾಸು ನೆನೆಯಾಕ ಬಿಟ್ಟು ಬಿಡಬೇಕು. ಈಗ ನೋಡಿರಿ, ಕಲಸ್ಕೊಂಡಿದ್ದಾಯಿತು. ಇವಾಗ ಲಾಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ರಿ. ಎಣ್ಣೆ ಇದಕ್ಕೆ ಹಚ್ಚಿ ಈ ರೀತಿ ಇದನ್ನ ಒಂದು 4ರಿಂದ 5 ತಾಸು ನೆನೆಯಾಕೆ ಬಿಟ್ಬಿಡೋಣ್ರಿ. ಇವಾಗ ಒಂದು ಕೊಬ್ಬರಿ ಚಟ್ನಿನ ನಾವು ರೆಡಿ ಮಾಡ್ಕೊಂಬಿಡೋಣ. ಮೊದಲೇಕ ನೋಡಿರಿ, ಕೊಬ್ಬರಿಯನ್ನು ನೀಟಾಗಿ ತುರ್ಕೊಂಡು ರೆಡಿ ಮಾಡ್ಕೊಂಡೀನಿ. ಒಂದೊಂದು ಸಣ್ಣ ಜಾರಿಗೆ ಹಾಕ್ಕೊಂಡಿಟ್ಟೀನಿ. ಒಂದು ಬಟ್ಲ ನಾನು ಕೊಬ್ಬರಿ ತೊಗೊಂಡಿದ್ದು ನೋಡಿರಿ, ತುರ್ಕೊಂಡು ಇಟ್ಕೊಂಡಿದ್ನಿ. ಅದನ್ನ ಹಾಕ್ಕೊಂಡು ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂತೇನೆ ನೋಡಿರಿ. ಅದಾದ ನಂತರ ಒಂದು ಅರ್ಧ ಬಟ್ಲು ಪುಟಾಣಿ ಹಾಕ್ಕೊಂತೇನೆ ನೋಡಿರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಆದಷ್ಟು ಸಣ್ಣಗೆ ರುಬ್ಕೋಬೇಕು ನೋಡಿರಿ. ತರಿ ತರಿಯಾಗಿ ರುಬ್ಬಬಾರ್ದು. ಈ ತೋರ್ಸಾಕುಂತಲ್ಲ, ಇಷ್ಟು ಸಣ್ಣಾಗಿ ರುಬ್ಕೋಬೇಕು. ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡೋಣ್ರಿ. ಇವಾಗ ಒಗ್ಗರಣೆಗೆ ನಾವು ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಮತ್ತು ಕರಿಬೇವನ್ನು ಹಾಕೊಂಡಿನಿ ಇಲ್ಲಿ. ಈಗ ನೋಡಿ, ಒಗ್ಗರಣೆ ಕೂಡ ಹಾಕೊಂಡಿದ್ದಾಯ್ತು. ಕಾಯಿ ಕೊಬ್ಬರಿ ಚಟ್ನಿ ರೆಡಿ ಆಯಿತು. ಒಂದು ಸೈಡಿಗೆ ಇಟ್ಕೊಂಬಿಡೋಣ. ಈಗ ತರಕಾರಿ ಕುರ್ಮ ಮಾಡೋದನ್ನು ತೋರಿಸ್ತೇನೆ. ಮೊದಲೇಕ ಪದಾರ್ಥ ನೋಡ್ಕೊಂಬಿಡೋಣ. ಮೊದಲೇಕ ಕರಿಬೇವು ಬೇಕು, ಹಸಿಮೆಣ್ಸಿನ್ಕಾಯಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗ್ತೈತೆ ರೀ. ಮತ್ತು ಟೊಮೆಟೊ ಹಣ್ಣು ಮತ್ತು ಒಂದು ಉಳ್ಳಾಗಡ್ಡೆ ಹೆಚ್ಕೊಂಡು ಇಟ್ಕೊಂಡೆ ನೋಡಿರಿ ಇಲ್ಲಿಗ. ಈಗ ವಟಾಣಿನ ಮೊದಲೇಕ ನಾನು ಕುದಿಸ್ಕೊಂಡು ಇಟ್ಕೊಂಡೆ ನೋಡಿರಿ. ಒಣ ವಟಾಣಿ ರೀ, ಹಸಿವು ಕೂಡ ನೀವು ಹಾಕ್ಕೋಬೋದು. ನಾವು ಒಣವನ್ನು 3 ಸೀಟಿ ಮಾಡಿಸ್ಕೊಂಡು ರೆಡಿ ಮಾಡಿಕೊಂಡು ಇಟ್ಕೊಂಡೆ ನೋಡಿರಿ ಇಲ್ಲಿ. ಈಗ ಒಂದು 3ರಿಂದ 4 ಆಲೂಗಡ್ಡೆನ ಈ ರೀತಿ ಕುದಿಸ್ಕೊಂಡು ಇದು ಕಟ್ ಮಾಡ್ಕೊಂಡು ಇಟ್ಕೊಂಡು ನೋಡಿರಿ. ಇದಕ್ಕೊಂದು ಪೇಸ್ಟ್ ರೆಡಿ ಮಾಡ್ಕೋಬೇಕ್ರಿ ನಾವು. ಇದಕ್ಕೆ ಕೊಬ್ಬರಿ ತೊಗೊಂಡೇನಿ ಮತ್ತು ನೆನೆಸಿದಂಥ ಗೋಡಂಬಿ ತೊಗೊಂಡೇನಿ. ಇದನ್ನ ಪೇಸ್ಟ್ ಮಾಡ್ಕೊಂಬಿಡೋಣ್ರಿ ಇವಾಗ. ಈಗ ನೋಡಿರಿ, ಇದನ್ನ ಪೇಸ್ಟ್ ಮಾಡ್ಕೊಂಬಿಡೋಣ. ಕಾಯಿ ಮತ್ತು ಗೋಡಂಬಿನ ಈಗ ಸೈಡಿಗೆ ಇಟ್ಕೊಂಬಿಡೋಣ ಪೇಸ್ಟ್ ಮಾಡಿದ್ದನ್ನು. ಈಗ ಇದಕ್ಕೆ ಎಲ್ಲ ಪದಾರ್ಥ ರೆಡಿ ಆಯ್ತು. ಈಗ ಒಗ್ಗರಣೆ ಹಾಕ್ಕೊಂಬಿಡೋಣ. ಈಗ ಗ್ಯಾಸಿನ ಮೇಲೆ ಒಂದು ಪಾತ್ರೆ ಇಟ್ಟುಕೊಂಡು ಎಣ್ಣೆ ಹಾಕ್ಕೊಂಬಿಡೋಣ. ಎಣ್ಣೆ ಒಂದು 4ರಿಂದ 5 ಚಮಚ ಎಣ್ಣೆ ಹಾಕ್ಕೊಂಡೆ. ಇವಾಗ ನೋಡಿರಿ, ಸಾಸಿವೆ ಹಾಕ್ಕೊಂಡು ಒಂದು ಅರ್ಧ ಚಮಚೆ. ಈಗ ಒಂದು ಅರ್ಧ ಚಮಚೆ ನಾನು ಜೀರಿಗೆನೂ ಕೂಡ ಹಾಕ್ಕೊತೇನೆ ನೋಡಿರಿ. ಸಾಸಿವೆ ಜೀರಿಗೆ ಸ್ವಲ್ಪ ಚಟಪಟ ಅಂತ ಸಿಡಿಬೇಕು ನೋಡಿರಿ. ಅದಾದ ನಂತರ ಕರಿಬೇವು ಮತ್ತು ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ ನೋಡಿರಿ ಇಲ್ಲಿ. ಈಗ ನೀಟಾಗಿ ಫ್ರೈ ಮಾಡ್ಕೊಂಬಿಡೋಣ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನ. ಈಗ ಒಂದು ಪಲಾವ್ ಎಲೆ ಹಾಕ್ಕೊಂತೇನೆ ನೋಡಿರಿ ಇಲ್ಲಿಗ. ಪಲಾವ್ ಎಲೆ ಹಾಕ್ಕೊಂಡ್ಮೇಲೆ ನೀಟಾಗಿ ಸಣ್ಣ ನೂರ್ಯಾಗ ಇದನ್ನು ಹುರ್ಕೊಂಬಿಡೋಣ್ರಿ ಇವಾಗ ಎಲ್ಲವನ್ನು. ಈಗ ನೋಡಿರಿ, ಹುರ್ಕೊಂಡೋದಾಯಿತು. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಬಿಡೋಣ್ರಿ. ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ನಂತರ ಆದಷ್ಟು ಸಣ್ಣ ನೂರ್ಯಾಗ ಚಲೋ ಹೊತ್ತಂಗೆ ಎಣ್ಣೆ ಒಳಗೆ ಹುರ್ಕೊಂಬಿಡೋಣ್ರಿ. ಇವಾಗ ಉಳ್ಳಾಗಡ್ಡೆ ಹಾಕ್ಕೊಂಬಿಡೋಣ್ರಿ. ಇವಾಗ ಉಳ್ಳಾಗಡ್ಡೆ ಹಾಕಿದ ಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬಿಟ್ರೆ ಉಳ್ಳಾಗಡ್ಡಿ ಲಘುನ ಸಾಫ್ಟ್ ಆಗಿಬಿಡ್ತೈತೆ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ ಮೇಲೆ ಇವಾಗ ಟೊಮೆಟೊನ ಹಾಕೋಣ. ಟೊಮೆಟೊನ್ನು ಕೂಡ ಚಲೋ ಹೊತ್ತಂಗೆ ಫ್ರೈ ಮಾಡ್ಕೋಬೇಕಾಕೈತೆ ನೋಡಿರಿ. ಒಗ್ಗರಣೆ ಒಳಗೆ ಸಾಫ್ಟ್ ಆಗ್ಬೇಕದು. ಅಲ್ಲಿ ತನಕನೂ ನಾವು ಹುರ್ಕೋಬೇಕಾಕೈತಿ ಈ ರೀತಿನ ಆದಷ್ಟು ಸಣ್ಣ ನೂರ್ಯಾಗ. ಇವಾಗ ನೋಡಿರಿ, ಒಂದು ಅರ್ಧ ಚಮಚ ಅರಿಶಿನ ಹಾಕ್ಕೊತೇನೆ, ಒಂದು ಅರ್ಧ ಚಮಚ ಕೆಂಪು ಖಾರದ ಪೌಡರು, 1 ಚಮಚ ಧನಿಯಾ ಪೌಡರು, ಒಂದು 1/4 ಚಮಚ ಅಷ್ಟೇ ನಾನು ಗರಂ ಮಸಾಲೆ ಹಾಕೊಂಡು ನೋಡ್ರಿ. ಈಗ ಎಲ್ಲ ಹಾಕಿದ ಮೇಲೆ ಒಗ್ಗರಣೆಯಾಗ ನೀಟಾಗಿ ಇದನ್ನ ಫ್ರೈ ಮಾಡ್ಕೊಂಬಿಡೋಣ್ರಿ. ಎಷ್ಟು ಚಲೋ ಹೊತ್ತಂಗೆ ಫ್ರೈ ಮಾಡ್ತೇವಲ್ಲ ಅಷ್ಟು ರುಚಿಯಾಗಿ ಬರ್ತೈತೆ ರೀ ಇದು ಕುರ್ಮ. ಇವಾಗ ಕುದಿಸಿದಂತಹ ಬಟಾಣಿ ಹಾಕ್ಕೊಂಬಿಡೋಣ. ಇವಾಗ ಆಲೂಗಡ್ಡೆ ಹಾಕೋಣ. ಕಟ್ ಮಾಡಿದಂತಹ ಆಲೂಗಡ್ಡೆನ ಹಾಕ್ಕೊಂಬಿಡೋಣ. ಈಗ ಹಾಕಿದ್ಮ್ಯಾಗೆ ನೀಟಾಗಿ ಇದನ್ನ ಚಲೋ ಹೊತ್ತಂಗೆ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಒಂದು ಕುದಿ ಬರೋ ಮಟನೂ ನೀಟಾಗಿ ಮಿಕ್ಸ್ ಮಾಡ್ಕೊಣ. ಇವಾಗ ನಾವೇನು ರುಬ್ಕೊಂಡು ಇಟ್ಕೊಂಡಿದ್ದಿಲ್ಲ ಗೋಡಂಬಿ ಮತ್ತು ಕಾಯಿನ ಈಗ ಹಾಕ್ಕೊಂಬಿಡೋಣ್ರಿ. ಹಾಕಿ ಒಂದು ಚಲೋ ಹೊತ್ತಂಗನ ಮಿಕ್ಸಿ ಮಾಡ್ಕೊಂಬಿಡೋಣ. ಈ ರೀತಿ ಹಾಕೋದ್ರಿಂದ ಗ್ರೇವಿ ಚಲೋ ಹೊತ್ತಂಗೆ ಬರ್ತೈತೆ ರೀ ಅದು. ಈಗ ಕಾಯಿ ಮತ್ತು ಗೋಡಂಬಿ ಹಾಕಿದ್ಮ್ಯಾಗ ಒಂದು ಚಲೋ ಹೊತ್ತಂಗನ ಕುದಿಸ್ಕೊಂಬಿಡೋಣ. ಇವಾಗ ಸ್ವಲ್ಪ ಸಕ್ಕರೆ ಹಾಕ್ಕೊಂತೇನೆ ನೋಡಿರಿ ನಾ ಇಲ್ಲಿ. ಸಕ್ಕರೆ ಹಾಕಿರೋ ಕುರ್ಮಾದ ಟೇಸ್ಟು ಸ್ವಲ್ಪ ಚಲೋ ಹೊತ್ತಂಗನ ಬರ್ತೈತೆ ರೀ. ಹಿಂಗಾಗಿ ಒಂದು ಅರ್ಧ ಚಮಚ ಅಷ್ಟೇ ನಾನು ಸಕ್ಕರೆ ಹಾಕ್ಕೊಂಡು. ಇವಾಗ ನೋಡಿ ಕಸೂರಿ ಮೆಂತಿ ಹಾಕ್ಕೊತೇನೆ ಈ ರೀತಿ ತಿಕ್ಕಿ ಲಾಸ್ಟಿಗೆ. ಈಗ ಎಲ್ಲನೂ ಹಾಕಿದ್ಮ್ಯಾಗ ಇನ್ನು ಚಲೋ ಸ್ವಲ್ಪ ಕುದಿಸ್ಕೋಬೇಕಾಕೈತೆ ನೋಡಿರಿ ನೀಟಾಗ ಎಲ್ಲ ಮಿಕ್ಸ್ ಮಾಡಿಕೊಂಡು. ಈಗ ಒಂದು ಸ್ವಲ್ಪ ಚಲೋ ತಂದು ಕುದಿಸ್ಕೊಂಡ್ಬಿಟ್ರೆ ಮುಗೀತು ನೋಡಿರಿ, ರೆಡಿ ಆದಂಗೆ ಆತೀಗ ತರಕಾರಿ ಕುರ್ಮ.
ಇವಾಗ ಲಾಸ್ಟಿಗೆ ಕೊತ್ತಂಬರಿ ಹಾಕ್ಕೊಂಬಿಡೋಣ. ಈಗ ಮಂಗಳೂರು ಬನ್ಸಿಗೆ ಸೂಪರ್ ಆದಂತಹ ತರಕಾರಿ ಕುರ್ಮ ರೆಡಿ ಆಯ್ತು ನೋಡ್ರಿ. ಇವಾಗ ಕಾಯಿ ಚಟ್ನಿ ರೆಡಿ ಆಯಿತು, ಕುರ್ಮನೂ ರೆಡಿ ಆಗಿತ್ತು. ಹಿಟ್ಟಿನೂ ಕೂಡ ಚಲೋ ಹೊತ್ತಂಗೆ ನೆಂದೈತ್ರಿ. ಇವಾಗ ಈಗ ಮಂಗಳೂರು ಬನ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಈಗ ನೋಡಿ ಚಲೋ ಹೊತ್ತಂಗನ ಹಿಟ್ಟು ನೆಂದೈತ್ರಿ. ಇವಾಗ ಒಂದು ಸಲ ಇದೆ ನಾದ್ಕೊಂಬಿಡೋಣ್ರಿ ಈ ರೀತಿ. ಈಗ ನೋಡಿರಿ ಒಂದು ಸಲ ಒಂದು ಸೆಕೆಂಡ್ ಈ ರೀತಿ ಚಲೋ ಹೊತ್ತಂಗೆ ನಾದ್ಕೊಂಡು ಇದನ್ನ ಈಗ ಮಂಗಳೂರು ಬನ್ಸ್ ಮಾಡ್ಕೋಕೆ ರೆಡಿ ಮಾಡ್ಕೊಂಬಿಡೋಣ್ರಿ. ಆದಷ್ಟು ಸ್ವಲ್ಪ ಸಾಫ್ಟ್ ಮಾಡ್ಕೋಬೇಕಾಕೈತಿ ಹಿಟ್ಟನ್ನು ಈ ರೀತಿ. ಈಗ ನೋಡಿರಿ ಒಂದೊಂದು ಉಡಿನ ತೊಗೊಂಡು ನಾವು ಮಾಡ್ಕೊಂಬಿಡೋಣ್ರಿ ಇವಾಗ ಮಂಗಳೂರು ಬನ್ಸನ್ನು. ಈಗ ಹಿಟ್ಟು ಹಚ್ಕೊಂಬಿಡೋಣ್ರಿ. ಹಿಟ್ಟು ಹಚ್ಕೊಂಡು ಇದನ್ನ ಚಪಾತಿ ಯಾವ ರೀತಿ ಲಟ್ಟಿಸ್ತೇವಲ್ಲ ಆ ರೀತಿನ ಲಟ್ಟಿಸಿ, ಆದಷ್ಟು ತೆಳ್ಳಗೆ ಲಟ್ಸೋಕೆ ಹೋಗ್ಬಾರ್ದು, ಸ್ವಲ್ಪ ದಪ್ಪಗನ ಲಟ್ಟಿಸ್ಬೇಕಾಕೈತೆ ನೋಡಿರಿ. ಇದನ್ನ ತೆಳ್ಳಗೆ ಲಟ್ಟಿಸಿದ್ರೆ ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ ಮತ್ತು ಉಬ್ಬಿನೂ ಬರೋದಿಲ್ಲ ರೀ ಅವು. ಈಗ ನೋಡಿ ಚಪಾತಿ ಮಾಡ್ದಂಗೆ ಮಾಡಿ ಸ್ವಲ್ಪ ದಪ್ಪಗನ ಮಾಡೇನಿ. ಈ ರೀತಿ ಒಂದು ಡಬ್ಬೆಯ ಮುಚ್ಚಳದಿಂದ ಈ ರೀತಿ ನಾವು ಕಟ್ ಮಾಡ್ಕೊಂಬಿಡೋಣ್ರಿ. ಈಗ ನೋಡಿರಿ ಕಟ್ ಮಾಡ್ಕೊಕುಂತೇನೆ, ಒಂದು ಡಬ್ಬಿದ ಮುಚ್ಚಳ ತೊಗೊಂಡೇನಿ, ಅದರಿಂದ ಕಟ್ ಮಾಡ್ಕೊಕುಂತೇನೆ ನಾನು. ಆದಷ್ಟು ದಪ್ಪಗನೇ ಇರ್ಬೇಕು ನೋಡ್ರಿ, ಇದು ತೆಳ್ಳಗೆ ಮಾಡ್ಕೋಕೆ ಹೋಗ್ಬಾರ್ದು ನಾವು. ಈಗ ನೋಡಿರಿ ಈ ರೀತಿ ಮಾಡ್ಕೊಂಡಿದ್ದು ರೆಡಿ ಆಯ್ತು. ಇವಾಗ ಸ್ವಲ್ಪ ಎಣ್ಣೆಯನ್ನು ಸ್ವಲ್ಪ ಕಾದೈತೇನೆ ಅಂತ ನೋಡೋಕೆ ಸ್ವಲ್ಪ ಹಿಟ್ಟು ಬಿಟ್ಟು ನೋಡೋಣ್ರಿ. ಸ್ವಲ್ಪ ಎಣ್ಣೆ ಕಾದೈತ್ರಿ ಇವಾಗ ಹಿಟ್ಟು ಬಿಟ್ಟು ನೋಡಿದ್ನೆಲ್ಲ ನೋಡಿರಿ, ಹಿಟ್ಟು ಮೇಲುಗಡೆ ಬಂತಲ್ಲ. ಈಗ ಒಂದು ಹದದಾಗ ಕಾದೈತ್ರಿ ಅದು. ಇವಾಗ ಒಂದೊಂದನ ಪುರಿ ಹಾಕ್ಕೊಂಡು ಈ ರೀತಿ ರೆಡಿ ಮಾಡ್ಕೊಂಬಿಡೋಣ. ಈಗ ಕಾದಂಥ ಎಣ್ಣೆಯನ್ನು ಈ ಪುರಿ ಮೇಲೆ ಹಾಕ್ಕೊಂಡ್ರಿ ನಾವು. ಹಾಕ್ಕೊಂಡು ಈ ರೀತಿ ಉಬ್ಬಿ ಬರ್ತೈತೆ ನೋಡಿರಿ. ಈಗ ಹೊಳಿಸಿ ಹಾಕ್ಕೊಂಬಿಡೋಣ. ಇದೇ ರೀತಿನ ಎಲ್ಲವನ್ನು ಕರ್ಕೊಂಬಿಡೋಣ್ರಿ ನಾವು. ನೋಡಿರಿ ಎಷ್ಟು ಚಲೋ ತಂಗ ಬಂದವು ಮಂಗಳೂರು ಬನ್ಸು. ನಾ ಯಾವ ರೀತಿ ಮನೇಲಿ ಸ್ಟೆಪ್ ಬೈ ಸ್ಟೆಪ್ಪು ನೀವು ಕೂಡ ನೋಡಿಕೊಂಡು ಅದೇ ರೀತಿನ ಒಮ್ಮೆ ಮಾಡಿಕೊಂಡು ಟ್ರೈ ಮಾಡ್ಕೊಂಡು ನೋಡಿರಿ. ಕೊಬ್ಬರಿ ಚಟ್ನಿ, ತರಕಾರಿ ಕುರ್ಮಾನ ಮತ್ತು ಮಂಗಳೂರು ಬನ್ಸು ಯಾವ ರೀತಿ ಮನೆಲ್ಲ ಇದೇ ರೀತಿನ ಒಮ್ಮೆ ಟ್ರೈ ಮಾಡಿ ಇದ್ರದ್ದು ರುಚಿ ನೋಡಿರಿ. ಈಗ ನೋಡಿ ಉಬ್ಬಿ ಎಷ್ಟು ಚಲೋ ತಂಗ ಬಂದೈತಿ. ಮತ್ತು ಸಕ್ಕರೆ ಹಾಕಿ ಮಾಡೋದ್ರಿಂದ ಕಲರು ಕೂಡ ನೋಡಿ ಸೂಪರಾಗಿ ಬಂದೈತಿ ಇದು. ಈಗ ನೋಡಿರಿ ಒಂದು ಮಾಡೋದನ್ನ ತೋರಿಸ್ಕೊಂಡು ನಾನು ಈ ರೀತಿ ಬಂದೈತಿ. ಇವಾಗ ಈಗ ಇನ್ನೊಂದನ್ನು ಕೂಡ ಹಾಕ್ಕೊಂಡ್ಬಿಡ್ತೇನೆ ನಾನು. ಈ ರೀತಿ ಹಾಕಿದ ಮೇಲೆ ಮೇಲ್ಗಡೆ ಈ ರೀತಿ ನಾವು ಎಣ್ಣೆ ಹಾಕ್ಬೇಕಾಕೈತೆ ರೀ, ಅಂದನ ಉಬ್ಬಿ ಬರ್ತಾವೆ ಬನ್ಸವು. ಈಗ ನೋಡಿ ಕಲರ್ನು ಕೂಡ ಸೂಪರಾಗಿ ಬಂದೈತಿ. ಈಗ ಎರಡನೇದು ಕೂಡ ಹಾಕೊಂಡು ರೆಡಿ ಆದ ನೋಡ್ರಿ. ಈಗ ಮಂಗಳೂರು ಬನ್ಸನು ರೆಡಿ ಆದ. ಈ ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಡೋಣ್ರಿ ನಾವೀಗ. ಈಗ ನೋಡಿರಿ ಕಾಯಿ ಚಟ್ನಿ, ತರಕಾರಿ ಕುರ್ಮ ಮತ್ತು ಮಂಗಳೂರು ಬನ್ಸನು ಈ ರೀತಿ ನಾನು ರೆಡಿ ಮಾಡಿ ನಿಮಗೆ ತೋರ್ಸಾಕುಂತೀನಿ. ನೀವು ಕೂಡ ಒಮ್ಮೆ ಈ ನಾ ಯಾವ ರೀತಿ ಮಾಡಲ್ಲ ಆ ರೀತಿ ಮೂರು ರೆಸಿಪಿನ ನೀವು ಕೂಡ ಒಮ್ಮೆ ನೋಡಿಕೊಂಡು ರೆಸಿಪಿನ ನೋಡಿಕೊಂಡು ಒಮ್ಮೆ ಟ್ರೈ ನೋಡಿರಿ. ಈ ಒಂದು ರೆಸಿಪಿಗಳು ನಿಮಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ನನ್ನ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.